ಖೈದಿಗಳಿಗೆ ಕೈತುಂಬಾ ಸಂಬಳ, ಓದಿದವರ ಪರಿಸ್ಥಿತಿ ಏನು ಗೊತ್ತಾ? ಜೈಲಿನಲ್ಲಿ ಖೈದಿಗಳ ಸಂಬಳ ಕೇಳಿದ್ರೆ ಶಾಕ್. ವೀಕ್ಷಕರೇ, ನಮ್ಮ ಕಾಲದಲ್ಲಿ ಚೆನ್ನಾಗಿ ಓದಿದ್ರೆ ಒಳ್ಳೆ ಕೆಲಸಕ್ಕೆ ಹೋಗ್ತೀರಾ, ಕೈ ತುಂಬಾ ಸಂಬಳ ಸಿಗುತ್ತೆ ಅಂತ ಇದ್ರು. ಆದ್ರೀಗ ಸಂಬಳ ಸಾಕಾಗ್ತಾ ಇಲ್ಲ ಅಂತ ಅಂಗನವಾಡಿ ಕಾರ್ಯಕರ್ತರು, ಡಿ ಗ್ರೂಪ್ ಸರ್ಕಾರಿ ನೌಕರರು, ಅತಿಥಿ ಶಿಕ್ಷಕರು ಆಗಾಗ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಆದ್ರಿಲ್ಲಿ ಏನನ್ನೂ ಓದದೆ ಒಂದೇ ಒಂದು ಅಪರಾಧ ಚಟುವಟಿಕೆಯಲ್ಲಿ ಭಾಗಿಯಾಗಿ ನ್ಯಾಯಾಲಯದಲ್ಲಿ ಸಾಬೀತಾಗಿ ಜೈಲಿನಲ್ಲೇ ಕೈತುಂಬ ಸಂಬಳ ಪಡೆಯುತ್ತಿರುವ ಕೈದಿಗಳ ತಿಂಗಳ ಸಂಬಳ ಕೇಳಿದ್ರೆ ಒಂದು ಕ್ಷಣ ಶಾಕ್ ಆಗ್ತೀರಿ. ಹೌದು, ಇತ್ತೀಚೆಗೆ ಓದಿ ಕೆಲಸಕ್ಕೆ ಹೋಗುತ್ತಿರುವವರ ಸಂಬಳಕ್ಕಿಂತ ಅಪರಾಧ ಮಾಡಿ ಜೈಲಿನಲ್ಲಿರುವ ಖೈದಿಗಳ ಸಂಬಳವೇ ಹೆಚ್ಚಾಗಿದೆ. ಗೌರವಧನ ಹೆಚ್ಚಳ ಮಾಡಿ ಅಂದ್ರೆ ಸರ್ಕಾರದವರು ಅಂಗನವಾಡಿ ಕಾರ್ಯಕರ್ತರ ಬಗ್ಗೆ ತಲೆ ಕೆಡಿಸಿಕೊಳ್ತಾ ಇಲ್ಲ. ಆದರೆ ಜೈಲು ಹಕ್ಕಿಗಳಿಗೆ ಮಾತ್ರ ಭಾರೀ ದಿನಗೂಲಿ ನಿಗದಿಯಾಗಿರೋದು ಇಲ್ಲಿ ಚರ್ಚೆಗೆ ಗ್ರಾಸವಾಗುವಂತೆ ಮಾಡಿದೆ. ಅತಿಥಿ ಶಿಕ್ಷಕರಿಗೆ ಕಡಿಮೆ ಸಂಬಳ, ಜೈಲು ಹಕ್ಕಿಗಳಿಗೆ ಕೈ ತುಂಬಾ ಸಂಬಳ. ಜೈಲು ಕೈದಿಗೆ ದಿನಕ್ಕೆ ಐನೂರ ಇಪ್ಪತ್ನಾಲ್ಕು ರೂಪಾಯಿ ವೇತನ. ಈ ಹಿಂದಿನ ಗೃಹ ಸಚಿವರು ಮಾಡಿದ ಎಡವಟ್ಟು. ಈ ಹಿಂದೆ ಎರಡ್ ಸಾವಿರದ ಇಪ್ಪತ್ತೆರಡರ ಸಮಯದಲ್ಲಿ ರಾಜ್ಯ ಗೃಹ ಇಲಾಖೆ ಕರ್ನಾಟಕದ ಕೈದಿಗಳ ಸಂಬಳವನ್ನ ಬರೋಬ್ಬರಿ ಮೂರು ಪಟ್ಟು ಜಾಸ್ತಿ ಮಾಡಿ ಆದೇಶ ಹೊರಡಿಸಿತ್ತು. ತೀರ್ಥಹಳ್ಳಿ ಕ್ಷೇತ್ರದ ಶಾಸಕರಾದ ಆರಗ ಜ್ಞಾನೇಂದ್ರ ಅವರು ಗೃಹ ಸಚಿವರಾಗಿದ್ದಾಗ ಏಕಾಏಕಿ ಸಂಬಳವನ್ನು ಹೆಚ್ಚಳ ಮಾಡಿದ್ರು. ಇನ್ನು ಆ ಸಂದರ್ಭದಲ್ಲಿ ಚರ್ಚೆಗೆ ಗ್ರಾಸವಾದ್ರೂ ಯಾರೂ ಅಷ್ಟು ತಲೆ ಕೆಡಿಸಿಕೊಂಡಿರಲಿಲ್ಲ. ಆದ್ರೀಗ ಅತಿಥಿ ಶಿಕ್ಷಕರು ಮತ್ತು ಅತಿಥಿ ಉಪನ್ಯಾಸಕರಿಗಿಂತ ಹೆಚ್ಚಿನ ಸಂಬಳವನ್ನ ರಾಜ್ಯದ ಕಾರಾಗೃಹ ಕೈದಿಗಳು ಪಡಿತಾ ಇದ್ದಾರೆ. ಅಚ್ಚರಿಯಾದ್ರೂ ಇದುವೇ ಸತ್ಯ. ರಾಜ್ಯದ ಕೈದಿಗಳು ದೇಶದಲ್ಲೇ ಹೆಚ್ಚು ಸಂಬಳವನ್ನು ಪಡೆಯುವಂತಾಗಿದೆ. ಕೈದಿಗಳಿಗೆ ಒಂದು ವರ್ಷಕ್ಕೆ ಐವತ್ತೆಂಟು ಕೋಟಿಯ ಇಪ್ಪತ್ತೆಂಟು ಲಕ್ಷದ ಮೂವತ್ನಾಲ್ಕು ಸಾವಿರದ ಇನ್ನೂರ ಇಪ್ಪತ್ತು ರೂಪಾಯಿ ಸರ್ಕಾರ ಪಾವತಿಸುತ್ತೆ. ಅದರಲ್ಲೂ ಆರಂಭದ ಕೈದಿ, ಅನುಭವದ ಕೈದಿ ಎಂಬ ವರ್ಗಗಳನ್ನು ಮಾಡಿದ್ದಾರೆ. ಇಲ್ಲಿ ಆರಂಭದ ಒಂದು ವರ್ಷದವರೆಗೆ ಪ್ರತಿದಿನಕ್ಕೆ ಐನೂರ ಇಪ್ಪತ್ನಾಲ್ಕು ರೂಪಾಯಿ ನಿಗದಿಯಾಗಿರುತ್ತೆ. ಒಂದು ವರ್ಷ ಅನುಭವದ ಬಳಿಕ ಕುಶಲಬಂದಿ ಎಂದು ಪರಿಗಣನೆಯಾಗಿ ಆಗ ಓರ್ವ ಖೈದಿಗೆ ಸಿಗುವ ಸಂಬಳ ದಿನಕ್ಕೆ ಐನೂರ ನಲವತ್ತೆಂಟು ರೂಪಾಯಿ. ಅಂದ್ರೆ ವಾರದ ರಜೆ ಪಡೆದು ಕೆಲಸ ಮಾಡಿದ್ರೆ ಆಗ ತಿಂಗಳಿಗೆ ಸಿಗುವ ಸಂಬಳ ಹದಿನಾಲ್ಕು ಸಾವಿರದ ಇನ್ನೂರ ನಲವತ್ತೆಂಟು ರೂಪಾಯಿ. ಎರಡು ವರ್ಷ ಅನುಭವ ಆದ್ರೆ ಅರೆಕುಶಲ ಬಂದಿ ಎಂದು ಪರಿಗಣನೆ ಮಾಡಿ ಓರ್ವ ಕೈದಿಗೆ ಆರ್ನೂರ ಹದಿನೈದು ರೂಪಾಯಿ ದಿನಕ್ಕೆ ಕೂಲಿ ಕೊಡ್ತಾರೆ. ಅಂದ್ರೆ ತಿಂಗಳಿಗೆ ಹದಿನೆಂಟು ಸಾವಿರದ ನಾನೂರ ಐವತ್ತು ರೂಪಾಯಿ. ವಿಚಿತ್ರ ಅಂದ್ರೆ ಓದಿ ಕೆಲಸಕ್ಕೆ ಹೋಗ್ತಾ ಇರುವ ಪ್ರಾಥಮಿಕ ಶಾಲೆಗಳ ಅತಿಥಿ ಶಿಕ್ಷಕರ ಸಂಬಳ ಹನ್ನೆರಡು ಸಾವಿರ ಸಿಕ್ಕರೆ ಅದೇ ಹೆಚ್ಚು. ಇನ್ನು ಅತಿಥಿ ಉಪನ್ಯಾಸಕರ ಸಂಬಳ ಹದಿನಾಲ್ಕು ಸಾವಿರ ಸಿಕ್ಕರೇನೆ ಹೆಚ್ಚು. ಅಂದ್ರೆ ದಿನಕ್ಕೆ ನಾನೂರರಿಂದ ಐನೂರು ರೂಪಾಯಿ ನಿಗದಿಯಾದಂತೆ ಆಗುತ್ತೆ.
ಕೈದಿಗಳಿಗೆ ಒಂದು ನ್ಯಾಯ, ಅಂಗನವಾಡಿ ಕಾರ್ಯಕರ್ತರಿಗೆ ಮತ್ತೊಂದು. ಇಲ್ಲಿ ಬೇರೆ ರಾಜ್ಯದ ಕೈದಿಗಳಿಗೆ ಹೋಲಿಕೆ ಮಾಡಿದ್ರೆ ಕರ್ನಾಟಕ ರಾಜ್ಯದಲ್ಲಿ ಕೈದಿಗಳಿಗೆ ನೀಡುವ ಸಂಬಳ ಎರಡರಿಂದ ಮೂರು ಪಟ್ಟು ಹೆಚ್ಚಾಗಿದೆ. ತಪ್ಪು ಮಾಡಿದವರು ತಿದ್ದಿಕೊಳ್ಳಲು, ಮನಪರಿವರ್ತನೆ ಆಗಲು ಜೈಲು ಸೇರುತ್ತಾರೆ. ಅಂತಹ ಜೈಲಿನಲ್ಲಿ ದುಬಾರಿ ದಿನಗೂಲಿ ನಿಗದಿ ಮಾಡಿರೋದು. ಓದಿ ವಿದ್ಯಾವಂತರಾಗಿ ಹತ್ತಾರು ಕಡೆ ಅಲೆದು ಕೆಲಸ ಸಿಗದೆ ಪರದಾಡುತ್ತಿರುವ ಯುವಜನತೆ ಮಾತ್ರ ನ್ಯಾಯ ಎಲ್ಲಿದೆ ಅಂತ ಪ್ರಶ್ನೆ ಮಾಡುವಂತೆ ಆಗಿರೋದಂತೂ ಸುಳ್ಳಲ್ಲ. News room Kannada medium twenty four into seven.